ಸರ್ ಆ್ಯಕ್ಚುಲಿ ಅವರು ಮೂವತ್ತೆಂಟು ತಿಂಗಳ ಹರಿಹರಿಸು ಮತ್ತು ವೇತನ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಮುಷ್ಕರವನ್ನು ಮಾಡ್ತಾ ಇದ್ದಾರೆ ಸರ್ ನಿಜವಾಗ್ಲೂ ಹೇಳಲ್ಲ ನಾನೊಬ್ಬ ಸಾರಿಗೆ ನೌಕರರ ಮಗ ಪಾಪ ನಮ್ಮ ಅಪ್ಪ ಈಗ ರಿಟೈರ್ಡ್ ಆಗಿದ್ದಾರೆ ಸಾರಿಗೆ ನೌಕರಿಗೆ ಇರ್ತಕ್ಕಂಥ ಕಷ್ಟ ಸರ್ ಬೇರೆಲ್ಲರಿಗಿಂತ ಭಿನ್ನ ಸರ್ ಆ್ಯಕ್ಚುಲಿ ಅವರಿಗೆ ನಿಮಗೆ ನೋಡಿರ್ಬೋದು ತುಂಬ ಜನ ನೌಕರುಗಳು ಪಾಪ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ತಾವು ನೋಡಿದರೆ ಯಾಕೆಂದರೆ ಇವತ್ತಿನ ಖರ್ಚಿಗೆ ತಕ್ಕನಾಗಿ ಅವ್ರಿಗೆ ಸಂಬಳಗಳಿಲ್ಲ ನಾನು ಪಾಪ ನಮ್ಮ ತಂದೆಯೂ ಕೂಡ ಸುಮಾರು ಮೂವತ್ತು ವರ್ಷ ಅದೇ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಅವರ ಬೇಡಿಕೆ ಒಂದು ರೀತಿಯಲ್ಲಿ ಸರಿಯಾಗಿದೆ ಯಾವುದೇ ಸರ್ಕಾರಗಳಿರ್ಬೋದು ಮುಖ್ಯಮಂತ್ರಿಗಳು ಕೂಡ ಕೂಡಲೇ ಅವರಿಗೆ ಸಮ್ಮತಿಸಬೇಕು ನನಗೆ ಇರತಕ್ಕಂಥ ಮಾಹಿತಿ ಪ್ರಕಾರ ಒಂದು ಲಕ್ಷದ ಹತ್ತು ಸಾವಿರನ ಒಂದು ಲಕ್ಷದ ಐದು ಸಾವಿರನ ಸಾರಿಗೆ ನೌಕರರು ಇದ್ದಾರೆ ದಿನನಿತ್ಯ ಹಗಲು ರಾತ್ರಿ ಅಂತಕ್ಕಂಥ ನೋಡದಲ್ಲೇ ಸಾರ್ವಜನಿಕರಿಗೋಸ್ಕರ ಉತ್ತಮ ಸೇವೆಯನ್ನು ಮಾಡ್ಕೊಂಬಂದಿದಾರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ಕರ್ನಾಟಕದ ಸಾರಿಗೆ ಇಲಾಖೆ ಅಂದರೆ ಒಂದು ಅವ್ರದ್ದೇ ಒಂದು ವಿಶೇಷವಾದ ಹೆಸರನ್ನು ಕೂಡ ಅವ್ರು ಗಳಿಸ್ಕೊಂಡಿದ್ದಾರೆ ಅವರಿಗೆ ಏನೇನು ಅನುಕೂಲತೆಗಳನ್ನ ಕೊಡಬೇಕು ಸರ್ಕಾರ ಈ ಕೂಡಲೇ ಕೊಡಬೇಕು ಯಾಕೆಂದರೆ ಈಗ ಭಾಗ್ಯಗಳನ್ನ ಮಾಡಿದ ನಂತರ ದಿನಗಳಲ್ಲಿ ಬಸ್ಸಿನಲ್ಲಿ ಓಡಾಡ್ತಕ್ಕಂಥ ಸಂಖ್ಯೆನೂ ಕೂಡ ಹೆಚ್ಚಿದೆ ಮತ್ತು ಇವ್ರಿಗೂ ಕೂಡ ವರ್ಕ್ ಲೋಡ್ ಕೂಡ ಜಾಸ್ತಿ ಇರೋದ್ರಿಂದ ಅವ್ರು ಕೇಳದಂಥ ಸೌಲಭ್ಯನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಹೈಕೋರ್ಟ್ ಸ್ಟೇ ಕೊಟ್ಟಿರೋದು ಒಂದು ದಿವಸ ಮಾಡಬೇಡಿ ಅಂತಕ್ಕಂಥದ್ದನ್ನು ಸ್ಟೇ ಕೊಟ್ಟಿದೆ ಅಷ್ಟೊಳಗೆ ಸರ್ಕಾರ ನಿರ್ಧಾರ ತಗೊಂಡ್ರೆ ಒಳ್ಳೆಯದು ನಾನು ಅನಂತ್ ಸುಬ್ರಾಯರು ಸೊ ಅವರು ಮಾತಾಡಬೇಕಾರೆ ನಾನು ಮಾಧ್ಯಮದಲ್ಲಿ ಗಮನಿಸಿದೆ ಮುಖ್ಯಮಂತ್ರಿಯವರು ಬಗ್ಗೆ ಯಾವುದೇ ಮಾತನ್ನು ಕೂಡ ಬಾಯ್ ಬಿಟ್ಟಿಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ ಸೊ ಅವರೇನು ಹೇಳ್ತಾರೆ ಅಂದರೆ ನಾವು ನಾಳೆ ಏನಾದರೂ ಕೂಡ ಈ ಪ್ರತಿಭಟನೆ ಶುರು ಆದರೆ ಇವರು ಫುಲ್ ಅನೌನ್ಸ್ ಮಾಡೋ ತನಕ ನಾವು ವಾಪಸ್ ತೊಗೊಳ್ಳೋಲ್ಲ ಅಂತಕ್ಕಂತ ಹೇಳಿದ್ದಾರೆ ಆಲ್ರೆಡಿ ಅವರು ಎಲ್ಲ ಕಡೆ ಹೋಗಿ ಪೂರ್ವಭಾವಿನ ಮಾಡಿ ಎಲ್ಲ ನೌಕರರಿಗೂ ಕೂಡ ಆಲ್ರೆಡಿ ಈ ರೀತಿ ಮಾಹಿತಿಗಳನ್ನೆಲ್ಲ ವಿನಿಮಯ ಆಗೋಗಿದೆ ಬಟ್ ನಾನು ಹೇಳೋದು ಸರ್ಕಾರ ಕೂಡಲೇ ಸ್ಪಂದಿಸಬೇಕು ಅಂತಕ್ಕಂಥದ್ದು ಯಾಕೆಂದರೆ ಅವ್ರಿಗೂ ಹೆಂಡತಿ ಮಕ್ಕಳಿದ್ದಾರೆ ಎಲ್ಲರೂ ಕೂಡ ಅವ್ರ ಕುಟುಂಬದ ನಿರ್ವಹಣೆಯೇ ಅವ್ರ ಮೇಲೆ ಜವಾಬ್ದಾರಿ ಇದೆ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅವ್ರಿಗೆ ಯಾವುದೇ ಸರ್ಕಾರಗಳು ಸ್ಪಂದಿಸಬೇಕು ಅಂತಕ್ಕಂಥ ನನ್ನ ಅಭಿಪ್ರಾಯ ಖಂಡಿತವಾಗ್ಲೂ ಕೂಡ ನೌಕರನ್ನ ಬೆದರಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಅವರು ಕೂಡ ಈ ದೇಶದ ಪ್ರಜೆಗಳು ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳು ಸೊ ಅವ್ರಿಗೆ ಬೆದರಿಸ್ತಕ್ಕಂಥ ಕೆಲಸ ಯಾವುದೂ ಕೂಡ ಮಾಡಬಾರ್ದು ಪ್ರೀತಿಯಿಂದ ಅವ್ರನ್ನ ಮಾತಾಡಿಸ್ಬೇಕು ಮತ್ತು ಅವ್ರು ಕೇಳಿರ್ತಕ್ಕಂಥದ್ದು ನ್ಯಾಯಯುತವಾಗಿದೆ ಅವ್ರಿಗೆ ಇವತ್ತಿನ ಸಾರ್ವಜನಿಕ ಜೀವನದಲ್ಲಿ ಇವತ್ತಿನ ಬೆಲೆ ಏರಿಕೆ ನಡುವೆ ಅವ್ರಿಗೆ ಜೀವನ ನಡೆಸೋ ಕಷ್ಟ ಆಗಿದೆ ಯಾಕೆ ನಾನು ಕೂಡ ನಮ್ಮ ತಂದೆಯವರು ಇದೇ ಇದರಲ್ಲಿ ಇರೋದ್ರಿಂದ ನಾನು ಕೂಡ ನನ್ನ ಕುಟುಂಬದಲ್ಲಿ ನಾನು ಪಾಲ್ದಾರಲ್ಲ ಹಾಗಾಗಿ ನನಗೂ ಕೂಡ ಗೊತ್ತಿದೆ ಖಂಡಿತವಾಗ್ಲೂ ಈ ಬೇಡಿಕೆನ ಈಡೇರಿಸ್ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ ಅಂದರೆ ಸರ್ಕಾರ ಈ ನಿಟ್ಟಿನಲ್ಲಿ ಹೋದರೆ ಖಾಸಗಿ ಬಸ್ಗಳನ್ನೇ ನಂಬ್ಕೊಂಡು ಕೆ ಎಸ್ ಆರ್ ಟಿ ಸಿ ಅವರು ಕೊಡ್ತಾ ಇರತಕ್ಕಂಥ ಸೇವೆನ ನಾನು ಪಡ್ಕೊತೀನಿ ಅಂತೇಳಿದ್ ಖಂಡಿತವಾಗ್ಲೂ ಆಗಲ್ಲ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ರೋಗಿಗಳಿಗೆ ತೊಂದರೆ ಆಗುತ್ತೆ ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಮಧ್ಯ ಪ್ರವೇಶಿಸಿ ಈಗ ಆಲ್ರೆಡಿ ಒಂದು ದಿವಸ ಈಗ ಕೋರ್ಟು ಆಲ್ರೆಡಿ ಒಂದು ದಿವಸ ಮುಂದೂಡಿ ಅಂತಕ್ಕಂಥದ್ದು ಹೇಳಿದೆ ಬಟ್ ಕೋರ್ಟಿಗೆ ಮಾತು ಎಲ್ಲ ಎಲ್ಲರೂ ಕೂಡ ತಲೆ ಬಾಗ್ತಾರೆ ಈ ನಿಟ್ಟಿನಲ್ಲಿ ಇರ್ತಕ್ಕಂಥ ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲಿ ಈಗ ಸರ್ಕಾರ ಮಧ್ಯ ಪ್ರವೇಶಿಸಿ ಅವರ ಸಮಸ್ಯೆಗಳನ್ನ ಈಡೇರಿಸಿದ ನಿಟ್ಟಿನಲ್ಲಿ ಅವ್ರು ಗಮನ ಹರಿಸಬೇಕು ಅಂತ ಹೇಳ್ತೀನಿ ನಾನು